ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವು ಚರ್ಚೆ ಮಾಡ್ತಾ ಇರೋದು ಕೇವಲ 10 ನಿಮಿಷಗಳ ಹಿಂದೆ ಬಂದಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್. ಎಲ್ಲ ಪಿಂಚಣಿದಾರರಿಗೆ ಹಣ ಹೆಚ್ಚಳದ ಬಗ್ಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಪಿಂಚಣಿ ಪಡಿತಾ ಇದ್ದಂತಹ ಹಿರಿಯ ನಾಗರಿಕರು, ವಿಧವಾ ವೇತನ ಪಡಿತಾ ಇದ್ದಂತಹ ಮಹಿಳೆಯರು ಮತ್ತು ಎಲ್ಲ ಅಂಗವಿಕಲರಿಗೆ ರಾಜ್ಯ ಸರ್ಕಾರದಿಂದ ಈಗ ತಾನೇ 10 ನಿಮಿಷಗಳ ಹಿಂದೆ ಒಂದು ಭರ್ಜರಿ ಅಪ್ಡೇಟ್ ಬಂದಿದೆ. ವೀಕ್ಷಕರೇ, ಈ ಒಂದು ಅಪ್ಡೇಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಎಲ್ಲಾ ಪಿಂಚಣಿದಾರರಿಗೆ. ಇದು ದೇಶಾದ್ಯಂತ ಎಲ್ಲಾ ಪಿಂಚಣಿ ಪಡಿತಾ ಇದ್ದಂತ ಎಲ್ಲಾ ಫಲಾನುಭವಿಗಳಿಗೆ ಭರ್ಜರಿ ದೊಡ್ಡ ಸುದ್ದಿ ಆಗಿದೆ. ಹೌದು ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಪಿಂಚಣಿದಾರರ ಸಂಘಟನೆಗಳಲ್ಲಿ ಒಂದು ದೊಡ್ಡ ವಿಷಯ ಚರ್ಚೆಯಾಗುತ್ತಿದೆ. ಪಿಂಚಣಿದಾರರೊಂದಿಗೆ ಇಲ್ಲಿ ಮಹಂಗೈ ಭತ್ತೆ ಅಂದ್ರೆ ಡಿಯರ್ನೆಸ್ ಅಲೋವೆನ್ಸ್ ಅಂತ ಹೇಳ್ತಾರೆ. ಹಾಗೂ ಎಲ್ಲಾ ಪಿಂಚಣಿದಾರರಿಗೂ, ಇಲ್ಲಿ ಹಿರಿಯರಿಗೆ ಆಗ್ಲಿ, ಅಂಗವಿಕಲರಿಗೆ ಆಗ್ಲಿ ಮತ್ತು ವಿಧವಾ ವೇತನ ಪಡಿತಾ ಇದ್ದಂತಹ ಎಲ್ಲಾ ಫಲಾನುಭವಿಗಳಿಗೂ ಆಗ್ಲಿ ಈ ಒಂದು ಸಮಸ್ಯೆ ಆಗ್ತಾ ಇದೆ. ಇದು ನಿಮಗೆ ಗೊತ್ತಿಲ್ಲ. ಇದ್ರ ಜೊತೆಗೆ ಈಗ ತಾನೇ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ನಿಮ್ಮ ಒಂದು ಪಿಂಚಣಿ ಬಗ್ಗೆ. ವೀಕ್ಷಕರೇ ಬನ್ನಿ, ನಿಮ್ಮ ಒಂದು ಪಿಂಚಣಿ ಬಗ್ಗೆ ಬಂದಿರುವಂತಹ ಈ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ವೀಕ್ಷಕರೇ, ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರು ಅಂದ್ರೆ ತಪ್ಪದೆ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡ್ತೇವೆ. ಹಾಗೆ ನೋಡಿ, ಈ ಒಂದು ವಿಡಿಯೋನ ನೋಡ್ತಾ ಇದ್ದಂತಹ ಎಲ್ಲಾ ವೀಕ್ಷಕರು ನೋಡಿ, ನೀವು ಪಿಂಚಣಿ ಪಡೆಯುವವರು ಆಗಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ರ ಅಂತಂದ್ರೆ ವೀಕ್ಷಕರೇ, ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲರೂ ಕೂಡ ಒಂದು ಲೈಕ್ ಅನ್ನ ಮಾಡಿ. ನೋಡಿ ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ಪಿಂಚಣಿದಾರರು ಕೇವಲ ಸ್ವಲ್ಪ ಹಣವನ್ನ ಪಡೆದುಕೊಳ್ತಾ ಇದ್ದಾರೆ. ಸುಮಾರು ದಿನಗಳಿಂದ ಆಯಿತು, ಯಾವಾಗ ಪಿಂಚಣಿಯನ್ನ ನೀವು ಪಡ್ಕೊಳ್ತಾ ಇದ್ದೀರಾ ಅವಾಗಿಂದನೂ ಕೂಡ ಪಿಂಚಣಿದಾರರಿಗೆ ಕೇವಲ ಇಲ್ಲಿ 800 ರೂಪಾಯಿ ಹಣ ಬರ್ತಾ ಇದೆ, 1000 ರೂಪಾಯಿ ಹಣ ಬರ್ತಾ ಇದೆ, 2000 ರೂಪಾಯಿ ಹಣ ಬರ್ತಾ ಇದೆ ಅಷ್ಟೇ. ಆದ್ರೆ ಇದು ಪಿಂಚಣಿದಾರರಿಗೆ ಸಾಕಾಗೋದಿಲ್ಲ. ನೋಡಿ, ಇವಾಗ 5 ವರ್ಷದ ಹಿಂದೆ ಎಷ್ಟು ಪಿಂಚಣಿಯನ್ನ ನಿಮ್ಗೆ ಕೊಡ್ತಾ ಇದ್ರು ಅಷ್ಟೇ ಪಿಂಚಣಿಯನ್ನ ಇವಾಗ ಕೊಡ್ತಾ ಇದ್ದಾರೆ. ಹಾಗಾಗಿ ಇವಾಗ ನಿಮ್ಮ ಒಂದು ಪಿಂಚಣಿಯ ಏರಿಕೆಯಲ್ಲಿ ಒಂದು ಮಹತ್ವದ ಸುದ್ದಿ ಘೋಷಣೆ ಆಗಿದೆ. ನೋಡಿ, ಈ 5 ವರ್ಷದ ಹಿಂದೆ ಪೆಟ್ರೋಲ್, ಡೀಸೆಲ್ ಅಥವಾ ಈ ಏನು ದಿನಬಳಕೆಯ ವಸ್ತುಗಳು ಇರ್ತಾವಲ್ಲ, ಎಕ್ಸಾಂಪಲ್ ಆಗಿ ಒಂದು ಉದಾಹರಣೆಗೆ ಇಲ್ಲಿ 1 ಕೆಜಿ ಅಡುಗೆ ಎಣ್ಣೆ ಅಂತ ತಗೊಳ್ಳಿ, ಯಾವ್ದಾದ್ರು ಬ್ರ್ಯಾಂಡ್ 1 ಕೆಜಿ ಅಡುಗೆ ಎಣ್ಣೆ ಅವಾಗ 5 ವರ್ಷದ ಹಿಂದೆ ಕೇವಲ ಇಲ್ಲಿ 90 ರೂಪಾಯಿ ಅಥವಾ 80 ರೂಪಾಯಿ ಇತ್ತು. ಆದ್ರೆ ಇವಾಗ ಅದು ಡಬಲ್ ಆಗಿದೆ. ಆದ್ರೆ ಪಿಂಚಣಿ ಎಷ್ಟಿದೆ ಅಷ್ಟೇ ಇದೆ. ಇದರಿಂದ ಪಿಂಚಣಿದಾರರಿಗೆ ಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹಣ ಸಾಲ್ತಾ ಇಲ್ಲ. ಕೇವಲ ಇವ್ರು ಕೊಡೋದು 800 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಅಷ್ಟೇ. ಈ ಒಂದು ಉದ್ದೇಶದಿಂದ ನೋಡಿ, ಎಲ್ಲಾ ಪಿಂಚಣಿದಾರರಿಗೂ ಕೂಡ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ನೋಡಿ, ಇಲ್ಲಿ ಒಬ್ಬ ಪಿಂಚಣಿದಾರನ ಮಂತ್ಲಿ ಖರ್ಚು ಈಗ ಕನಿಷ್ಠ ಅಂತೂ 5,000ದಿಂದ 10,000 ರೂಪಾಯಿ ಅಂತೂ ಇದ್ದೇ ಇರುತ್ತೆ. ಆದ್ರೆ ಅವರಿಗೆ ಸಿಗೋದು ಕೇವಲ 1,000 ರೂಪಾಯಿ ಪಿಂಚಣಿ. ಹಾಗಾಗಿ ಇದು ಸಾಕಾಗುತ್ತಾ? ಸಾಕಾಗಲ್ಲ. ಇದು ಪ್ರತಿ ಪಿಂಚಣಿದಾರನ ನೋವಿನ ಪ್ರಶ್ನೆ ಆಗಿದೆ. ಹಾಗಾಗಿ ಇಲ್ಲಿ ಸರ್ಕಾರದಿಂದ ಪಿಂಚಣಿ ಹೆಚ್ಚಳವಾಗಿರುವಂತದ್ದು ಒಂದು ಮಹತ್ವದ ಸುದ್ದಿ ಬಂದಿರುವಂತದ್ದು. ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸಿಕೊಡ್ತಾನೆ. ವೀಕ್ಷಕರ, ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ಕೇಂದ್ರ ಸರ್ಕಾರವು ಎಲ್ಲ ಒಂದು ಪಿಂಚಣಿದಾರರಿಗೆ, ಯಾವುದೇ ಒಂದು ನೀವು ಪಿಂಚಣಿಯನ್ನ ಪಡಿತಾ ಇರಲಿ, ಇವಾಗ ನೀವು ಪಿಂಚಣಿಯನ್ನ ಪಡಿತಾ ಇದ್ದೀರಾ ಅಂತಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎರಡೂ ಕೂಡ ನಿಮಗೆ ಪಿಂಚಣಿಯನ್ನ ಕೊಡ್ತವೆ. ಇಲ್ಲಿ ಹಿರಿಯ ನಾಗರಿಕರಿಗೆ ಸ್ಪೆಷಲ್ ಆಗಿ ನಿಮಗೆ ಪ್ರತಿ ತಿಂಗಳು ಕೂಡ 1200 ರೂಪಾಯಿ ಹಣ ಬರುತ್ತೆ, ಅದು ನಮ್ಮ ರಾಜ್ಯ ಸರ್ಕಾರ ಕೊಡುತ್ತೆ. ಮತ್ತು ಇಲ್ಲಿ ವಿಧವಾ ವೇತನ ಹಣ ನಿಮಗೆ 800 ರೂಪಾಯಿ ಹಣ ಬರುತ್ತೆ, ಅದನ್ನು ನಮ್ಮ ಕೇಂದ್ರ ಸರ್ಕಾರ ಕೊಡುತ್ತೆ. ಅದೇ ರೀತಿ ಅಂಗವಿಕಲರ ಪಿಂಚಣಿಯನ್ನು ಕೂಡ ಸ್ವಲ್ಪ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದೇ ರೀತಿ ಇಲ್ಲಿ ನೌಕರದಾರರ ಪಿಂಚಣಿಯನ್ನು ಕೂಡ ಇವಾಗ EPS ಅಥವಾ DA, so ಇದನ್ನು ಕೂಡ ಕೇಂದ್ರ ಸರ್ಕಾರ ಕೊಡುತ್ತೆ ಮತ್ತು ರಾಜ್ಯ ಸರ್ಕಾರದ ನೌಕರರಿಗೆ ರಾಜ್ಯ ಸರ್ಕಾರನು ಕೂಡ ಇಲ್ಲಿ ಕೊಡುತ್ತೆ, ಯಾರ್ಯಾರು ಅರ್ಹರಿರ್ತಾರೆ ಅವ್ರಿಗೆ. ಹಾಗಾಗಿ ಇಲ್ಲಿ ಪಿಂಚಣಿ ಹೆಚ್ಚಿಗೆ ಮಾಡುವಂತಹ ಒಂದು ಅಪ್ಡೇಟ್ ಇಲ್ಲಿದೆ. ಎಲ್ಲಾ ಪಿಂಚಣಿದಾರರು ಕೂಡ ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೋಡಿ, ಇಲ್ಲಿ ಮೊದಲನೆಯದಾಗಿ Indira Gandhi National Old Age Pension Scheme IGNOAPS ಅಡಿ 60 ವರ್ಷದ ಅಥವಾ ಅಧಿಕ ವಯಸ್ಕರರು ಹಾಗೂ BPL ಇಲ್ಲಿ ಪಂಜೀಕೃತ ನಾಗರಿಕರಿಗೆ ಈ ಕೇಂದ್ರ ಜನಿತ ಯೋಜನೆಯಡಿ ಪಿಂಚಣಿ ಸೌಲಭ್ಯವಿದೆ. ಏನಂದ್ರೆ ಈ ಒಂದು ಪಿಂಚಣಿಯನ್ನ ನೀವು ಪಡ್ಕೊಳ್ತಾ ಇದ್ದೀರಲ್ವಾ, ಇವಾಗ ರಾಜ್ಯ ಮಟ್ಟದಲ್ಲಿ ಕೂಡ ಹಿರಿಯ ನಾಗರಿಕರ ಪಿಂಚಣಿ ಯೋಜನೆಗಳಿವೆ. ಉದಾಹರಣೆಯಾಗಿ Pension Scheme of Old Age Persons ಅಂತ ಇದೆ ಇಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ಎಂದು ಒಂದು ಮಾಹಿತಿ ಪ್ರಕಟವಾಗಿದೆ. ಇದು 60 ವರ್ಷದಿಂದ ಮೇಲ್ಪಟ್ಟವರಿಗೆ 1500 ಮೂಲಾಂಕಿಗಳಾಗಿ ಉಲ್ಲೇಖಿಸಲಾಗಿದೆ. ಸರ್ಕಾರಿ ವೆಬ್ಸೈಟ್ ಪ್ರಕಾರ ಕರ್ನಾಟಕದಲ್ಲಿ ಒಂದು ಸಂಧ್ಯಾ ಸುರಕ್ಷಾ ಯೋಜನೆ ಎಂಬ ಯೋಜನೆಯಡಿ 65 ವರ್ಷ ಮೇಲ್ಪಟ್ಟವರು ಅರ್ಹರಾಗಿದ್ದು ಅರ್ಹತಾ ಹಾಗೂ ಆದಾಯ ಮಿತಿಗಳಿವೆ ಎಂದು ಹೇಳಲಾಗಿದೆ. ಅಂದ್ರೆ ಏನ್ ಗೊತ್ತಾ, ಇವಾಗ ನೀವು ಪಿಂಚಣಿಯನ್ನ ಕೇವಲ 1200 ರೂಪಾಯಿ ಪಡಿತಾ ಇದ್ದೀರಲ್ವಾ, ಇವಾಗ ನೀವು ಇಲ್ಲಿ ನಿಮ್ಮ ಒಂದು ಪಿಂಚಣಿ 2000 ರೂಪಾಯಿ ಹಣ ಹೆಚ್ಚಿಗೆ ಆಗಿದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವೆರಡೂ ಕಂಬೈನ್ ಆಗಿಬಿಟ್ಟು ರಾಜ್ಯ ಸರ್ಕಾರದಿಂದ ಸ್ವಲ್ಪ ಅಮೌಂಟು, ಕೇಂದ್ರ ಸರ್ಕಾರದಿಂದ ಸ್ವಲ್ಪ ಅಮೌಂಟ್ ಅನ್ನು ಕೊಡಲಾಗುತ್ತಿದೆ. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಪಿಂಚಣಿ ಹೆಚ್ಚಿಗೆ ಆಗುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹಾಗೆ ಇಲ್ಲಿ ಅಂಗವಿಕಲರಿಗೆ ಮತ್ತು ಸರ್ಕಾರಿ ನೌಕರರಿಗೆ ಮತ್ತು ಎಲ್ಲ ವಿಧವಾ ವೇತನ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳಿದಾವೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಎಲ್ಲ 60 ವರ್ಷದ ಮೇಲ್ಪಟ್ಟವರು ಕೂಡ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಅಂಗವಿಕಲರಿಗೆ ರಾಜ್ಯದಲ್ಲಿ Karnataka Building and Other Construction Workers Welfare Board ಅಂದ್ರೆ KBOCWWB. ನೋಡಿ, ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ, ಸುಮಾರು 3 ವರ್ಷದ ಹಿಂದೆನೇ ನಾನು ವಿಡಿಯೋ ಮಾಡಿದ್ದೇನೆ ಇದ್ರ ಬಗ್ಗೆ. ಸೊ ಅದರ ಲಿಂಕ್ ಅನ್ನು ಬೇಕಂದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕೇಳಿ, ನಾನು ಹಾಕ್ತೇನೆ. ನೋಡಿ, ಈ ಅಡಿ ಡಿಸಬಿಲಿಟಿ ಪೆನ್ಷನ್ ಅಂಡ್ ಎಕ್ಸ್ ಒಂದು ಗ್ರಾಟಿಯೋ ಯೋಜನೆ ಇದೆ. ಏನಂದ್ರೆ ನಾನು ವಿಡಿಯೋ ಮಾಡಿರುವಂತದ್ದು Karnataka Building and Other Construction Worker ಅಂತ. ಆದ್ರೆ ಇಲ್ಲಿ ಹೊಸದಾಗಿರುವಂತಹ ಒಂದು ಅಪ್ಡೇಟ್ ಬಂದಿದೆ. ಏನಂದ್ರೆ ಇಲ್ಲಿ ಯಾರ್ಯಾರು ಅಂಗವಿಕಲರಿದ್ದಾರೆ, ಸೊ ಈ ಒಂದು ವಿಧಾನದಿಂದ ಪ್ರತಿ ತಿಂಗಳು 2000 ರೂಪಾಯಿ ಹಣ ನಿಗದಿತ ಪ್ರಮಾಣ ಉಲ್ಲೇಖಿಸಲಾಗಿದೆ. ಆದರೂ ಕೂಡ ನಿಮಗೆ ಹಣ ಸಿಗದೇ ಇದ್ರೆ, ಯಾರು ಈ ಒಂದು Karnataka Building and Other Construction Workers Welfare Board ಇಂದ ನಿಮ್ಮ ಮನೆಯಲ್ಲಿ ಇದೊಂದು ಕಾರ್ಡ್ ಇದೆ, ನೀವು ಅಂಗವಿಕಲರಿದ್ದೀರಾ, ನಿಮಗೆ ಪಿಂಚಣಿ ಕೇವಲ ಇಷ್ಟೇ ಬರ್ತಾ ಇದೆ ಅಂತಂದ್ರೆ ನೋಡಿ, ದಯವಿಟ್ಟು 2000 ರೂಪಾಯಿ ಹಣ ಪಿಂಚಣಿ ನಿಮಗೆ ಬರುತ್ತೆ, ಅದನ್ನ ನೀವು ಪಡ್ಕೊಳ್ಳಿ. ನೋಡಿ, ಇಲ್ಲಿ ಮತ್ತೊಂದು ಏನಂದ್ರೆ ಇದು ಜಾಲತಾಣದಲ್ಲಿ ಜ್ಞಾನಾತ್ಮಕವಾಗಿ ಅಂಗವಿಕಲರಿಗೆ 40% ಮೇಲಿನವರಿಗೆ ಮಾಸಿಕ ಪಿಂಚಣಿಗಳು ಕಡಿಮೆ ಪ್ರಮಾಣದಲ್ಲಿಯೇ ಇರುವುದಾಗಿ ಆರೋಪವಿದೆ. ಉದಾಹರಣೆಗೆ 75% ಮೇಲಿನ ಒಂದು ಅಂಗವಿಕಲರಿಗೆ ಕೇವಲ 1400 ರೂಪಾಯಿ ಮಾಸಿಕ ಎಂಬ ವರದಿ ಇದೆ. ಇಲ್ಲಿ 40% ಮೇಲಿನವರಿಗೆ ತುಂಬಾ ಕಡಿಮೆ ಇದೆ ಎನ್ನಲಾಗಿದೆ. ನೋಡಿ, ನಿಮಗೆ ಎಷ್ಟು ಪಿಂಚಣಿ ಬರ್ತಾ ಇದೆ ಅಂತ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ. ಮತ್ತು ಇಲ್ಲಿ ನೋಡಿ, IGNOPS ಇತರ ಕೇಂದ್ರ ಮತ್ತು ರಾಜ್ಯ ಯೋಜನೆಯಡಿ ಇಲ್ಲಿ ವಿಧವೆಯರಿಗೂ ಕೂಡ ಈ ಒಂದು ಸಹಾಯ ಆಗುತ್ತೆ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇಲ್ಲಿ ಹಿರಿಯ ನಾಗರಿಕರಿಗೆ ಮತ್ತು ಅಂಗವಿಕಲರಿಗೆ ಸ್ಪೆಷಲ್ ಆಗಿ ಆಪರೇಟ್ ಇದೆ. ಹಾಗೂ ಇಲ್ಲಿ ಯಾರು ಸರ್ಕಾರದಿಂದ ಪಿಂಚಣಿಯನ್ನ ಪಡಿತಾ ಇದ್ದಾರೆ, ಸರ್ಕಾರಿ ನೌಕರರಿದ್ದಾರೆ ನೋಡಿ, ಇಲ್ಲಿ ನಿಮಗೆ EPS ಬಗ್ಗೆ ಭರ್ಜರಿ ಗಿಫ್ಟ್ ಅನ್ನ ಕೊಡಲಾಗಿದೆ. ನೋಡಿ, ಕೇಂದ್ರ ಸರ್ಕಾರವು ತನ್ನ ನೌಕರರಿಗೆ ವರ್ಷಕ್ಕೆ 2 ಬಾರಿ DA ಹೆಚ್ಚಿಸುವಂತೆ ಈಗ ಪಿಂಚಣಿದಾರರಿಗೂ ಅದೇ ರೀತಿಯ ಸ್ವಯಂ ಪರಿಹಾರ ವ್ಯವಸ್ಥೆ, ಆಟೋಮೆಟಿಕ್ DA adjustment ಕೊಡಬೇಕೆಂದು ಗುರಿ ಹೊಂದಿದೆ. ಈ ಕ್ರಮ ಜಾರಿಯಾದರೆ ಪಿಂಚಣಿ 1500ರಿಂದ 3500 ಮತ್ತು 7500ರವರೆಗೆ ಏರಿಕೆಯಾಗುವಂತಹ ಸಾಧ್ಯತೆ ಇಂದು ಇದೆ. ಹಾಗಾಗಿ ಈ ಪ್ರಸ್ತಾವನೆ ಈಗಾಗಲೇ ಹಣಕಾಸು ಸಚಿವಾಲಯಕ್ಕೆ, ಫೈನಾನ್ಸ್ ಮಿನಿಸ್ಟ್ರಿಗೆ ತಲುಪಿದೆ. ಸಚಿವಾಲಯದ ಮೂಲಗಳ ಪ್ರಕಾರ ಈ ಯೋಜನೆಗೆ ಇಲ್ಲಿ ಸೈದ್ಧಾಂತಿಕವಾಗಿ ಪರಿಗಣನೆ ನೀಡಬಹುದು ಎಂಬ ಮಾತು ಹೊರಬಿದ್ದಿದೆ. ಈಗ ತಾಂತ್ರಿಕ ಸಮಿತಿ ಅಂದ್ರೆ ಟೆಕ್ನಿಕಲ್ ಕಮ್ಯುನಿಟಿ ರಚಿಸಲಾಗಿದೆ. ಅವರು ಈ ಒಂದು ಯೋಜನೆಯ ಆರ್ಥಿಕ ಅಂಶಗಳು ಮತ್ತು ಪ್ರಾಯೋಗಿಕವಾಗಿ ಅಂಶಗಳನ್ನ ವಿಶ್ಲೇಷಣೆ ಮಾಡುತ್ತಿದ್ದಾರೆ. ಅದೇ ವೇಳೆ ಪಿಂಚಣಿದಾರರಿಗೆ ಸಂಘಟನೆಗಳು ಈ ಪ್ರಸ್ತಾವನೆಯನ್ನ ತ್ವರಿತವಾಗಿ ಅಂಗೀಕರಿಸಲು ಒತ್ತಾಯ ತರುತ್ತಿದೆ. ಆದರೆ ಎಲ್ಲವೂ ಕೂಡ ಸುಲಭವಾಗಿಲ್ಲ. EPS ನಿಧಿಯಲ್ಲಿ ಈಗಾಗಲೇ 16,000 ಕೋಟಿಗೂ ಹೆಚ್ಚು ಹಣಕಾಸಿನ ಅಂತರ, ಡಿಫಿಸಿಟಿ ಇದೆ. ಹೀಗಾಗಿ DA bonus ಯೋಜನೆ ಜಾರಿಗೆ ತಂದರೆ ಮುಂದಿನ 5 ವರ್ಷಗಳಲ್ಲಿ ಸರ್ಕಾರಕ್ಕೆ 20,000 ಕೋಟಿಗಳ ಹೆಚ್ಚುವರಿ ಹೊರೆ ಬರಬಹುದು. ಹೀಗಾಗಿ ಹಣಕಾಸು ಸಚಿವಾಲಯವು ಮೊದಲಿಗೆ ನಿಧಿಯ ಬಲ ಮತ್ತು ದೀರ್ಘಕಾಲದ ಸುಸ್ಥಿರತೆಯ ಬಗ್ಗೆ ಚಿಂತಿಸುತ್ತಿದೆ. ಆದರೆ ಪಿಂಚಣಿದಾರರ ಆಶೆ ಮಾತ್ರ ಬದಲಾಗಿಲ್ಲ. ಅವರು ಕಳೆದ ಹಲವಾರು ವರ್ಷಗಳಿಂದ 1,000 ಪಿಂಚಣಿಯಿಂದ ಬದುಕುವ ಕಷ್ಟವನ್ನ ಅನುಭವಿಸುತ್ತಿದ್ದಾರೆ. ಅವರು ಕೇಳುತ್ತಿರುವುದು ಏನೂ ಅತಿಯಾಗಿಲ್ಲ. ಅವರು ದೇಶಕ್ಕೆ ತಮ್ಮ ಜೀವನವನ್ನ ಇಲ್ಲಿ ಕೆಲಸದ ರೂಪದಲ್ಲಿ ಮುಡುಪಾಗಿಟ್ಟಿದ್ದಾರೆ. ಅವರಿಗೆ ಕನಿಷ್ಠ ಗೌರವಯುತ ಪಿಂಚಣಿ ಸಿಗಬೇಕೆಂಬ ಒಂದು ಜನಸಾಮಾನ್ಯರ ಮನವಿಯಾಗಿದೆ. ಸಂಘಟನೆಗಳು ಹಲವು ರಾಜ್ಯಗಳಲ್ಲಿ ಪ್ರತಿಭಟನೆ ಸಮ್ಮೇಳನಗಳು ಮತ್ತು ಆನ್ಲೈನ್ ಅಭಿಯಾನಗಳ ಮೂಲಕ ಈ ವಿಷಯವನ್ನ ಮತ್ತೆ ಸರ್ಕಾರದ ಗಮನ ತಂದಿದೆ. ಹಾಗಾಗಿ ನೋಡಿ, ಯಾರು EPS-95 ಅಥವಾ DA, so ಇದಕ್ಕೆ ನೀವು ಎಲಿಜಿಬಲ್ ಇದ್ದೀರಾ ಅಂದ್ರೆ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಎಷ್ಟು ಈ ಒಂದು ಸುದ್ದಿಗಳು ಮುಡ್ತಾವಲ್ಲ ಅಷ್ಟು ಸರ್ಕಾರಕ್ಕೆ ಒಂದು ಹೊರೆ ಆಗುತ್ತೆ. ಹಾಗಾಗಿ ನೋಡಿ, ಹಣಕಾಸು ಸಚಿವಾಲಯದಿಂದ ಹಸಿರು ಒಂದು ನಿಶಾನೆ ಸಿಕ್ಕಿದರೂ ಈ ಹೊಸ ಪಿಂಚಣಿ ಸೂತ್ರವನ್ನ 2026ರೊಳಗಾಗಿ ಜಾರಿಗೆಗೊಳಿಸುವ ಸಾಧ್ಯತೆ ಇಂದು ಇದೆ ಎಂದು ಮೂಲಗಳು ಹೇಳುತ್ತಿವೆ. ಪಿಂಚಣಿದಾರರು ನಿಲುವಿನಂತೆ ನೋಡಿದರೆ ಇದು ಕೇವಲ ಹಣಕಾಸಿನ ವಿಷಯವಲ್ಲ, ಇದು ಮಾನವೀಯತೆ ಮತ್ತು ಗೌರವಯುತ ವಿಷಯ ಎಂದು ಹೇಳಲಾಗಿದೆ. ಹೀಗಾಗಿ ಸ್ನೇಹಿತರೆ, ಈ ಹೊಸ ಪ್ರಸ್ತಾವನೆ ಯಶಸ್ವಿಯಾಗಿ ಜಾರಿಗೆಯಾದರೆ ಪಿಂಚಣಿದಾರರ ಒಂದು ಕನಸುಗಳು ನಿಜವಾಗುತ್ತವೆ. ಇಲ್ಲಿ 1500, 3500 ಹಾಗೂ 7500ರವರೆಗೆ ಹೆಚ್ಚಳ, ಜೊತೆಗೆ DA bonus, ಇದು ಅವರ ಜೀವನದ ಒಂದು ಹೊಸ ಅಧ್ಯಾಯವಾಗುತ್ತಿದೆ. ನಾವು ಈ ವಿಷಯದ ಎಲ್ಲ ಹೊಸ ಅಪ್ಡೇಟ್ಗಳನ್ನು ನಿಮಗೆ ತಲುಪಿಸುತ್ತೇವೆ. ಆದ್ದರಿಂದ ನಮ್ಮ Be Tech Beeresh ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾವು ಪಿಂಚಣಿದಾರರಿಗೆ ಸಹಾಯ ಮಾಡುವಂತಹ ನಿಟ್ಟಿನಲ್ಲಿ ತುಂಬಾ ಶ್ರಮ ಪಡುತ್ತಿದ್ದೇವೆ. ನಮ್ಮ ಒಂದು ವಿಡಿಯೋಸ್ಗೆ ಯಾರಿನ್ನೂ ಲೈಕ್ ಮಾಡಿಲ್ಲ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಜೈ ಹಿಂದ್, ನಿಮಗೆ ನಾವಿದ್ದೇವೆ. ಇದು Be Tech Beeresh ಯೂಟ್ಯೂಬ್ ಚಾನಲ್. ಎಲ್ಲಾ ಪಿಂಚಣಿದಾರರಿಗೆ ಈ ಒಂದು ಮಾಹಿತಿಯನ್ನ ತಲುಪಿಸಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಅನ್ನು ಮಾಡಿ. ನಿಮಗೆಲ್ಲರಿಗೂ ಕೂಡ ನಾನು ರಿಪ್ಲೈ ಮಾಡ್ತೇನೆ.